ಈ ದಿನದ ಭವಿಷ್ಯವು ಎಲ್ಲ ರಾಶಿಗಳಿಗೂ ಪ್ರಭಾವ ಬೀರದಂತೆ ಹೋರಾಟ, ಧೈರ್ಯ ಮತ್ತು ಧ್ಯಾನಗಳನ್ನು ಅಗತ್ಯವಿರುವ ಸಮಯವೊಂದಾಗಿದೆ. ಇಲ್ಲಿ ನಾವು ಪ್ರತಿ ರಾಶಿಯ ಭವಿಷ್ಯವನ್ನು ವಿವರವಾಗಿ ನೋಡೋಣ. ಮೇಷರಾಶಿ, ಈ ದಿನವು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಲು ಉತ್ತಮ ಸಮಯವಾಗಿದೆ. ಹಣಕಾಸು ಸಮಸ್ಯೆಗಳು ಬಲವಾಗದಂತಾಗುತ್ತವೆ. ನಿಮ್ಮ ಕುಟುಂಬದಿಂದ ಸಾಕಷ್ಟು ಬೆಂಬಲ ದೊರಕುವ ಸಾಧ್ಯತೆ ಇದೆ. ಗಟ್ಟಿಯಾದ ಧೈರ್ಯ ನಿಮ್ಮ ಕಾರ್ಯಗಳಲ್ಲಿ ಸಹಾಯ ಮಾಡಲಿದೆ. ಆರೋಗ್ಯದಲ್ಲಿ ಚುರುಕಾಗಿ ಇರುವಿರಿ, ಆದರೆ ಚಿಂತನೆಗಳನ್ನು ದೂರವಿಡಿ. ವೃಷಭ ರಾಶಿ, ಇಂದಿನ ದಿನವು ಪ್ರಪಂಚವನ್ನು ಹೆಚ್ಚು ಸ್ಪಷ್ಟವಾಗಿ ನೋಡುವ ಸಮಯವಾಗಿದೆ. ನಿಮ್ಮ ಯೋಜನೆಗಳು ಆರಂಭದಲ್ಲಿ ವಿಳಂಬವಾಗಬಹುದು, ಆದರೆ ಧೈರ್ಯವಂತಿಕೆಯಿಂದ ಮುಂದುವರಿಯಿರಿ. ಧನಾರ್ಜನಕ್ಕೆ ಸಂಬಂಧಿಸಿದ ಕೆಲವು ಅವಕಾಶಗಳು ನಿಮ್ಮ ಬಳಿ ಬರಬಹುದು. ನಿಮ್ಮ ಸಂಪ್ರತಿವಾದಗಳು ನಿಮಗೆ ನವೋದಯ ತರುತ್ತದೆ. ಮಿಥುನ ರಾಶಿ, ಈ ದಿನವು ನಿಮ್ಮ ಮನಸ್ಸಿಗೆ ಮತ್ತು ಆಳವಾದ ವಿಶ್ಲೇಷಣೆಗೆ ಪ್ರೇರಣೆಯನ್ನು ನೀಡುತ್ತದೆ. ಕಾರ್ಯಗಳು ನಿಧಾನವಾಗಿ ಆದರೂ ನಿಶ್ಚಿತವಾಗಿ ಮುನ್ನಡೆವಾಗುತ್ತದೆ. ಜೀವನದ ಪಥದಲ್ಲಿ ನಿಮಗೆ ಕೆಲವು ತೀಕ್ಷ್ಣ ತೀರ್ಮಾನಗಳು ತೆಗೆದುಕೊಳ್ಳಬೇಕಾಗುತ್ತದೆ. ಸಂತೋಷ ಮತ್ತು ನೆಮ್ಮದಿ ಸಿಗುತ್ತದೆ. ಕಟಕ ರಾಶಿ, ಈ ದಿನವು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುವುದು ಮತ್ತು ಹೊಸ ಅವಕಾಶಗಳನ್ನು ಮುಕ್ತಗೊಳಿಸುವುದು. ವೈಯಕ್ತಿಕ ಜೀವನದಲ್ಲಿ ಖುಷಿಭರಿತ ಸಮಯವಾಗಲಿದೆ. ನೀವು ನಿಮ್ಮ ಶಕ್ತಿಗಳನ್ನು ಸುಧಾರಿಸಲು ಪರಿಕಲ್ಪನೆಗಳು ತರುವಿರಿ. ಸೋಷಿಯಲ್ ಬ್ರ್ಯಾಂಡ್ಗಳು ಬಲವಾಗುತ್ತವೆ. ಸಿಂಹರಾಶಿ, ನೀವು ಮಹತ್ವವಾದ ನಿರ್ಣಯಗಳನ್ನು ತೆಗೆದುಕೊಳ್ಳಲು ಸಿದ್ಧರಾಗಿದ್ದೀರಿ. ಕೆಲವು ಹಾಳಾದ ಸ್ಥಳಗಳಲ್ಲಿ ಸ್ವಚ್ಛತೆಗಾಗಿ ತೆರವುಗೊಳ್ಳುತ್ತದೆ. ನಿಮ್ಮ ವ್ಯಕ್ತಿತ್ವವನ್ನು ಹೆಚ್ಚಿಸುವುದರಿಂದ ಬಾಹ್ಯ ವರ್ತನೆಗಳು ಸಹ ಜನರಲ್ಲಿ ಮೆಚ್ಚುಗೆಗೆ ಕಾರಣವಾಗುತ್ತದೆ. ಕನ್ಯಾ ರಾಶಿ, ಈ ದಿನವು ನಿಮ್ಮ ಇಚ್ಛಾಶಕ್ತಿಯನ್ನು ಹೆಚ್ಚು ಉತ್ತೇಜಿಸುತ್ತದೆ. ನೀವು ಹೊತ್ತಿರುವ ಯಾವುದೇ ಒತ್ತಡಗಳು ಕಳೆಯುತ್ತವೆ. ಸಹೋದ್ಯೋಗಿಗಳಿಂದ ಕಾರ್ಯಗಳು ಪೂರ್ಣಗೊಳಿಸುತ್ತಾರೆ. ಬೋಧನೆ ಅಥವಾ ಶಿಕ್ಷಣದ ಕ್ಷೇತ್ರದಲ್ಲಿ ಹೊಸ ಗುರಿಗಳನ್ನು ಸಾಧಿಸಬಹುದು. ತುಲಾರಾಶಿ, ಈ ದಿನವು ಸಕಾರಾತ್ಮಕ ಚಿಂತೆ ಮತ್ತು ಸಮಾಧಾನದ ಕಾಲವಾಗಿದೆ. ನೀವೇಕೆ ಹೆಚ್ಚು ಕೆಲಸಕ್ಕೆ ಕಟ್ಟಿಬಿದ್ದಿರಾಗಿದ್ದೀರೋ ಅದನ್ನು ನೆನೆಸಿಕೊಂಡು ನಿಮ್ಮ ದ್ರುತಗತಿ ದಾರಿಗಳನ್ನು ಅವಲೋಕಿಸಿ. ಹೊಸ ಸಹಚರಿಗಳೊಂದಿಗೆ ಸಂಬಂಧ ಹರಿಸಲು ಸಿದ್ಧರಾಗಿರಿ. ವೃಶ್ಚಿಕ ರಾಶಿ, ಈ ದಿನವು ನಿಮ್ಮ ಆಂತರಿಕ ಶಕ್ತಿಯ ಅನಾವರಣವಾಗಲಿದೆ. ಭರವಸೆ ಇಲ್ಲದಂತೆ ಕಾಣಿಸಿದ ಸಂದರ್ಭಗಳಲ್ಲಿಯೂ ನಿಮ್ಮ ಮನಸ್ಸು ಶಾಂತವಾಗುತ್ತದೆ. ನೀವು ಒಂದೆರಡು ತ್ವರಿತ ನಿರ್ಣಯಗಳನ್ನು ತೆಗೆದುಕೊಳ್ಳಬೇಕಾಗಬಹುದು. ಈ ಸಮಯದಲ್ಲಿ ಬದಲಾಗುವ ಸಂಗತಿಗಳು ನಿಮ್ಮ ಒಳ್ಳೆಗೊಂಡ.
ನಿಮ್ಮ ಒಳಗೊಂಡಿದ್ದ ಭಾವನೆಗಳು ದಾರಿಯಲ್ಲಿಡುತ್ತವೆ. ಧನುರಾಶಿ, ನೀವು ಎದುರಿಸಬೇಕಾದ ಪರಿಸ್ಥಿತಿಗಳು ಧೈರ್ಯದಿಂದ ಉತ್ಸಾಹದಿಂದ ನೋಡಲು ಸಹಾಯ ಮಾಡುತ್ತವೆ. ನಿಮ್ಮ ವ್ಯಕ್ತಿತ್ವವನ್ನು ಮೆಚ್ಚಿಸುವ ಸಂದರ್ಭದ ಕ್ಷಣಗಳು ಎದುರಾಗಲಿವೆ. ಧನ ಹೂಡಿಕೆ ಸಂಬಂಧ ಯೋಜನೆಗಳು ನಿಮಗೆ ಉತ್ತಮ ಕಾಲ ಇದು. ಧನಾತ್ಮಕ ಫಲಿತಾಂಶ ಪಡೆಯಲು ನಿಮಗೆ ಅವಕಾಶಗಳು ಸಿಗುತ್ತವೆ. ಮಕರ ರಾಶಿ, ಇಂದು ನೀವು ಕಲಿತ ಪಾಠಗಳು ನಿಮ್ಮ ಜೀವನದಲ್ಲಿ ಅನ್ವಯಿಸಲು ಸಿದ್ಧರಾಗಿದ್ದೀರಿ. ಕಲಿಕೆಯ ದಾರಿ ನಿಮಗೆ ಹೆಚ್ಚು ಪ್ರೇರಣೆಯನ್ನು ನೀಡುತ್ತದೆ. ಸಾಮಾಜಿಕವಾಗಿ ಅಥವಾ ಕೆಲಸದ ಸ್ಥಳಗಳಲ್ಲಿ ನಿಮ್ಮ ಬಾಂಧವ್ಯಗಳು ಬಲವಾಗುತ್ತವೆ. ಕುಂಭರಾಶಿ, ನಿಮ್ಮ ಇಚ್ಛಾಶಕ್ತಿಯ ಮೇಲೆ ಒತ್ತಡವಿದೆ, ಆದರೆ ಸರಿಯಾದ ದಾರಿ ತಲುಪಲು ಸಹಾಯ ಮಾಡುತ್ತದೆ. ನಿಮ್ಮ ಕಾರ್ಯತಂತ್ರಗಳನ್ನು ಪರಿಶೀಲಿಸಿ ಹಾಗೂ ಕಾರ್ಯಗಳಲ್ಲಿ ಉತ್ತಮ ಗುರಿಗಳನ್ನು ಸಾಧಿಸಲು ಮುಂದುವರಿಯಿರಿ. ಮೀನರಾಶಿ, ಈ ದಿನವು ನಿಮ್ಮ ಕಲ್ಪನೆ ಸೃಜನಶೀಲತೆಯನ್ನು ಹೊತ್ತಿನ ಮೂಲಕ ಹೊಸ ಸಿದ್ಧತೆಗಳನ್ನು ಮುನ್ನಡೆಸಲು ಪ್ರಯತ್ನಿಸುವ ಸಮಯವಾಗಿದೆ. ನಿಮ್ಮ ಸೊಬಗುಳ್ಳ ಕಾರ್ಯಕ್ಷಮತೆ ಮೂಲಕ ಹೊರಹೊಮ್ಮಲು ನೀವು ಪ್ರಯತ್ನಿಸುತ್ತಿದ್ದೀರಿ. ಕುಟುಂಬದಲ್ಲಿ ನೀವು ಉತ್ತಮ ಸಮಯವನ್ನು ಕಳೆಯಲು ಸಹ ಸಮಯವಾಗಿರುತ್ತದೆ. 28 January 2025ರ ಎಲ್ಲ ರಾಶಿಗಳಿಗೂ ಉತ್ತಮ ಸಮಯವನ್ನು ಮತ್ತು ಮನಸ್ಸಿನ ಶಾಂತಿಯನ್ನು ನೀಡುತ್ತದೆ. ನೀವು ಮುಂದೆ ಹೋಗಲು ಇಚ್ಛಿಸುವುದನ್ನು ಮುಂದುವರಿಸಿ. ಕೆಲವು ಚಿಹ್ನೆಗಳು ಧೈರ್ಯ ಮತ್ತು ನಿಷ್ಠೆಯಿಂದ ನಿಮ್ಮ ಜೀವನವನ್ನು ಸಕಾರಾತ್ಮಕವಾಗಿ ಬೆಳೆಸಲು ನಾವೆಲ್ಲ ಸಹಾಯ ಮಾಡುತ್ತೇವೆ. ನಮ್ಮ ಚಾನೆಲ್ನಲ್ಲಿ ಈವರೆಗೆ ನಿಮ್ಮೊಂದಿಗೆ ಹಂಚಿಕೊಂಡಿದ್ದ ವಿಡಿಯೋಗಳ ಪಟ್ಟಿಯು ತುಂಬ ವೈವಿಧ್ಯಮಯವಾಗಿದೆ. ಇಲ್ಲಿದೆ ಚಿನ್ನದಂತಹ ನಿಮ್ಮ ವಿಡಿಯೋಗಳ ಪಟ್ಟಿ. ಅದೃಷ್ಟ ಸಂಖ್ಯೆಗಳ ಬಗ್ಗೆ ವಿಡಿಯೋ ಮಾಡಿದ್ದೇವೆ. ಯಾವ ದಿನ ಯಾವ ಅದೃಷ್ಟ ಸಂಖ್ಯೆಗಳು ನಿಮಗೆ ಒಳ್ಳೆಯದಾಗುತ್ತದೆ ಎಂಬುದರ ಬಗ್ಗೆ ಎಲ್ಲ ರಾಶಿಗಳ 15 ರಹಸ್ಯ ಗುಣಗಳನ್ನು ಪರಿಚಯಿಸಿದ್ದೇವೆ. ವಾರ ಭವಿಷ್ಯಗಳು ಹಾಗೂ ದಿನ ಭವಿಷ್ಯಗಳ ಬಗ್ಗೆ ವಿಡಿಯೋ ಮಾಡಿದ್ದೇವೆ. ಹಾಗೆ ಯಾವ ರಾಶಿಗಳಿಗೆ 15 ವರ್ಷದ ಸಂತೋಷವು ಯಾವ ವರ್ಷಗಳಿಂದ ಪ್ರಾರಂಭ ಎಂಬುದರ ಬಗ್ಗೆ ವಿಡಿಯೋ ಮಾಡಿದ್ದೇವೆ. ಈ ವರ್ಷದ ವರ್ಷ ಭವಿಷ್ಯದ ಫಲ ನಿಮಗೆ ನೀಡಿದ್ದೇವೆ. 2025ರಲ್ಲಿ ಯಾವ 5 ರಾಶಿಯವರಿಗೆ ವಿವಾಹ ಭಾಗ್ಯವಿದೆ ಎಂಬುದರ ಬಗ್ಗೆ ತಿಳಿಸಿದ್ದೇವೆ. ಹಿರಿಯರು ಹೇಳಿರುವ ಗುಟ್ಟುಗಳ ಬಗ್ಗೆ ಸಣ್ಣದೊಂದು ಮಾಹಿತಿ ನಿಮಗೆ ಕೊಟ್ಟಿದ್ದೇವೆ. ಯಾವ ರಾಶಿಯವರಿಗೆ ಯಾವ ದೇವರು ಯಾವ ವರವನ್ನು ಕೊಟ್ಟಿದ್ದಾರೆ ಎಂಬುದರ ಬಗ್ಗೆ ಪರಿಚಯಿಸಿದ್ದೇವೆ. ಮನೆಯ ಯಾವ ದಿಕ್ಕಿನಲ್ಲಿ 7 ಕುದುರೆ ಫೋಟೋ ಹಾಕಿದರೆ ನಿಮಗೆ ಅದೃಷ್ಟ ತರುತ್ತದೆ ಎಂಬುದರ ಬಗ್ಗೆ ವಿಡಿಯೋ ತಿಳಿಸಿದ್ದೇವೆ. ನವರಾತ್ರಿ ಹಬ್ಬದ 9 ದಿನಗಳ ಹಬ್ಬದ ವಿಶೇಷವನ್ನು ತಿಳಿಸಿದ್ದೇವೆ. ಯಾವ ರಾಶಿಯವರಿಗೆ ಯಾವ ಹರಳುಗಳು ಅದೃಷ್ಟ ತರುತ್ತದೆ ಎಂಬುದರ ಬಗ್ಗೆ ವಿಡಿಯೋ ಮಾಡಿದ್ದೇವೆ. ಹೀಗೆ ಇನ್ನು ಹಲವಾರು ವಿಡಿಯೋಗಳ ಬಗ್ಗೆ ವಿವರಿಸಿದ್ದೇವೆ. ಈ ಪೈಕಿ ಯಾವ ವಿಡಿಯೋವನ್ನು ನೀವು ಹೆಚ್ಚು ಮೆಚ್ಚಿದ್ದೀರೋ ಅದು ನಿಮಗೆ ಕಮೆಂಟ್ ಬಾಕ್ಸಿನಲ್ಲಿ ತಿಳಿಸಬಹುದು. ಪ್ರತಿ ವಿಡಿಯೋ ತಮಗೆ ಹೊಸ ಭಾವನೆ, ಹೊಸ ಕಲಿಕೆ ಮತ್ತು ಹೊಸ ಉತ್ಸಾಹ ನೀಡುವಂತೆ ವಿನ್ಯಾಸಗೊಳಿಸಲಾಗಿದೆ. ನಮಗೆ ಸಿಕ್ಕ ಪ್ರತಿಯೊಂದು ಪ್ರೀತಿ, ಬೆಂಬಲ ಮತ್ತು ಪ್ರೋತ್ಸಾಹ ನಮ್ಮ ಚಾನೆಲ್ನ ಬೆಳವಣಿಗೆಯ ದಾರಿಯಲ್ಲಿನ ದೀಪವಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಿನ ಹೊಸ ವಿಷಯಗಳನ್ನು ತರುವ ಭರವಸೆ ಇದೆ. ನಮ್ಮ ವಿಡಿಯೋವನ್ನು ಪ್ರೀತಿ ಮಾಡುತ್ತಾ, ಶೇರ್ ಮಾಡುತ್ತಾ, ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಧನ್ಯವಾದಗಳು.